ಅನಾದ್ಯನಂತಂ ಅವ್ಯಕ್ತಂ ವ್ಯಕ್ತಾನಾಮಾದಿಕಾರಣಂ ಆನಂದ ಬೋಧೈಕರಸಂ ತನ್ಮಹನ್ ಮನ್ಮಹೇ ಮಹಃ. ನಮಸ್ಕಾರ ಮಿತ್ರರೇ, ಕಳೆದ ವಿಡಿಯೋದಲ್ಲಿ ನಾನು ಒಂದು ವಿಷಯವನ್ನು ಹೇಳಿದ್ದೆ. ವಾಮಾಚಾರ ಯಾವ ರೀತಿಯಾಗಿ ಆಗ್ತದೆ, ಆ ವಾಮಾಚಾರ ಆದಾಗ ಯಾವ ರೀತಿಯಾಗಿರ್ತಕ್ಕಂಥ ಅನುಭವ ಆಗ್ತದೆ, ವಾಮಾಚಾರ ಆದಾಗ ಯಾವ ರೀತಿ ಆಗಿರ್ತಕ್ಕಂತಹ ನಾವು ಪರಿಹಾರಗಳನ್ನು ಮಾಡ್ಕೊಳ್ಬೇಕು ಅಂತ ಹೇಳಿದ್ದೆ. ಕೊನೆಯಲ್ಲಿ ನಾವು ವಾಮಾಚಾರ ಅಂತ ಆದಂತಹ ಒಂದು ನಮಗೆ ಅನುಭವಗಳಾಗ್ತದೆ, ಆದ್ರೆ ವಾಮಾಚಾರಕ್ಕೆ ಪರಿಹಾರಗಳನ್ನು ಮಾಡಿಕೊಂಡ್ರು ಕೂಡ ಅದು ನಿವೃತ್ತಿ ಆಗೋದಿಲ್ಲ. ಅದೇ ರೀತಿಯಲ್ಲಿ ಜಾತಕದಲ್ಲಿ ಯಾವ್ದಾದ್ರು ಗ್ರಹ ದೋಷಗಳಿದೆಯೋ ಅಂತ ಹೇಳಿ ನೋಡಿದ್ರೆ ಜಾತಕದಲ್ಲೂ ಕೂಡ ಯಾವುದೇ ರೀತಿಯಾಗಿರ್ತಕ್ಕಂತಹ ಗ್ರಹ ದೋಷಗಳು ಆಗಿರೋದಿಲ್ಲ. ಆದ್ರೆ ಇದು ವಾಮಾಚಾರಕ್ಕೆ ಪರಿಹಾರ ಮಾಡಿಕೊಂಡ್ರು ನಿವೃತ್ತಿ ಆಗೋದಿಲ್ಲ, ಜಾತಕದಲ್ಲಿ ಗ್ರಹ ದೋಷ ಇರೋದಿಲ್ಲ, ಆದ್ರೆ ನಮಗೆ ಆಗುವಂತಹ ಸಮಸ್ಯೆಗಳು ಮಾತ್ರ ನಿವೃತ್ತಿ ಆಗಿರೋದಿಲ್ಲ. ಇದಕ್ಕೆ ಯಾವ ರೀತಿ ಏನು ಕಾರಣವಾಗಿರ್ತದೆ, ಯಾವ ಕಾರಣದಿಂದ ಈ ರೀತಿ ಆಗ್ತಾ ಇದೆ ಹೇಳುವಂತಹ ವಿಷಯಗಳನ್ನ ನಾನು ತಿಳಿಸ್ಕೊಡ್ತೇನೆ ಹೇಳುವಂತಹ ಒಂದು ಮಾತನ್ನು ಹೇಳಿದ್ದೆ. ಹಾಗಾಗಿ ಇವತ್ತಿನ ದಿನ ಆ ವಿಷಯಕವಾಗಿ ನಾವು ನೋಡೋಣ. ನೈಜವಾಗಿರತಕ್ಕಂತಹ ಒಂದು ನನ್ನ ಅನುಭವದಲ್ಲಿ ಆಗಿರತಕ್ಕಂತಹ ಒಂದು ವಿಷಯವನ್ನ ಪ್ರಸ್ತಾಪ ಮಾಡಲಿಕ್ಕೆ ಬಯಸ್ತೇನೆ. ಯಾವ ಜಾಗದಲ್ಲಾಗಿದೆ, ಯಾರಿಗಾಗಿದೆ ಹೇಳುವಂತದ್ದು ಅಪ್ರಸ್ತುತ, ಆದ್ರೆ ಸತ್ಯವಾಗಿರ್ತಕ್ಕಂತಹ ನೈಜ ಘಟನೆ ಇದು. 2009ನೇ ಇಸ್ವಿಯಲ್ಲಿ ನಾನು 2004ನೇ ಇಸ್ವಿಯಲ್ಲಿ ಸಂಪೂರ್ಣವಾಗಿರ್ 4-5ನೇ ಇಸ್ವಿಯಲ್ಲಿ ನಾನು ಅಧ್ಯಯನವನ್ನು ಮುಗಿಸಿ ಗುರುಕುಲದಿಂದ ಹೊರಗಡೆ ಬಂದು ಸ್ವತಂತ್ರವಾಗಿ ಜೀವನದಲ್ಲಿ ಏನಾದರೂ ಒಂದು ಮಾಡಬೇಕು ಅನ್ನುವಂತಹ ಒಂದು ಆಸಕ್ತಿಯನ್ನ ಇಟ್ಟುಕೊಂಡು ನಾನು ಪ್ರಾರಂಭವನ್ನು ಮಾಡಿದರೆ. ಆ ಸಂದರ್ಭದಲ್ಲಿ 2004ರಿಂದ 2005ರಿಂದ ಪ್ರಾರಂಭವನ್ನು ಮಾಡಿದೆ. 5ರಿಂದ ಮಾಡಿ ಒಂದು ಎರಡು ಜನ ಯಾರಾದ್ರೂ ಕೇಳಲಿಕ್ಕೆ ಬರ್ತಾ ಇದ್ರು, ಕೇಳಲಿಕ್ಕೆ ಬರ್ತಾ ಇದ್ದವ್ರಿಗೆ ಹೇಳ್ತಾ ಇದ್ದೆ. ಇಂತಹ ರೀತಿಯಲ್ಲಿ ಅನೇಕ ಜನರು ವಾಮಾಚಾರದ ಸಮಸ್ಯೆಗಳು ಇದ್ದಂಥವ್ರು ಕೂಡ ಬರ್ತಾ ಇದ್ರು. ಅದೇ ರೀತಿಯಲ್ಲಿ ಗ್ರಹ ದೋಷಗಳಿದ್ದಂಥವ್ರು ಬರ್ತಾ ಇದ್ರು. ಹೊಸ ಹೊಸ ರೀತಿಯಾಗಿರ್ತಕ್ಕಂಥ ಅನುಭವಗಳು ಕೂಡ ಬರ್ತಾ ಇತ್ತು. ಆದ್ರೆ ನಾನು ಗುರುಕುಲದಲ್ಲಿದ್ದಂತಹ ಸಂದರ್ಭದಲ್ಲಿ ಗುರುಗಳ ಒಟ್ಟಿಗೆ ಅವ್ರು ಇಲ್ಲದೆ ಹೋದಾಗಲೂ ಕೂಡ ನಾನು ಅವರ ಜ್ಯೋತಿಷ್ಯದ ಆಫೀಸನ್ನು ನಾನು ನಡೆಸ್ತಾ ಇದ್ದೆ. ಹಾಗಾಗಿ ಕೆಲವೊಂದಷ್ಟು ಅನುಭವಗಳು ಕೂಡ ಆಗಿದ್ವು ನನಗೆ. ಪ್ರಾಕ್ಟಿಕಲಿ ಆಗಿ ಯಾವುದನ್ನು ಹೇಗೆ ಫೇಸ್ ಮಾಡಬೇಕು ಅನ್ನುವಂತ ಒಂದು ಅನುಭವ ಕೂಡ ಆಗಿದ್ವು. ಅದೇ ರೀತಿಯಲ್ಲಿ ನಾನು ಶ್ರೀವಿದ್ಯಾ ಉಪಾಸನೆಯನ್ನ ಪ್ರಾರಂಭ ಮಾಡಿಯೂ ಕೂಡ ಕೆಲವೊಂದಷ್ಟು ವರ್ಷಗಳು ಕಳೆದಿದ್ವು. ಆದರೆ ಬಹಳ ಒಂದು ನನಗೂ ಕೂಡ ಎಲ್ಲ ಅನುಭವಗಳು ಆಗಿದ್ರೂ ಸಹ ಆ ಅನುಭವ ಎಲ್ಲವನ್ನು ಮೀರಿಸುವಂತ ಹೊಸದಾಗಿರ್ತಕ್ಕಂತ ಒಂದು ಅನುಭವದ ವ್ಯವಸ್ಥೆ ಬರ್ತದೆ ಹೇಳುವಂತಹ ಕಲ್ಪನೆಯು ಕೂಡ ಇಲ್ಲ. ಯಾಕೆಂತಂದ್ರೆ ಜೀವನದ ಪ್ರತಿಯೊಂದು ಹಂತ, ಪ್ರತಿಯೊಂದು ಘಟ್ಟ ಎಲ್ಲವೂ ಕೂಡ ಹೊಸದೇ. ನಾವು ಡೈಲಿ ಡ್ರೈವಿಂಗ್ ಮಾಡ್ತಾ ಇದ್ದಂತಹ ವ್ಯಕ್ತಿಗೆ ಪ್ರತಿ ದಿವಸವೂ ಅದೇ ರಸ್ತೆಯಲ್ಲಿ ಓಡಾಡ್ತಾ ಇದ್ರು ಕೂಡ ಪ್ರತಿ ದಿವಸವೂ ಕೂಡ ಆ ರಸ್ತೆಯಲ್ಲಿ ಹೊಸದಾದಂತಹ ಒಂದು ಡ್ರೈವಿಂಗ್ ಅನ್ನೇ ಆತ ಕಲಿತಾನೆ. ಯಾಕೆಂತಂದ್ರೆ ಪ್ರತಿ ಮೂಮೆಂಟು ಕೂಡ ಬೇರೆನೇ ಇದ್ದಿರ್ತದೆ. ಹಾಗಾಗಿ ಪ್ರತಿಯೊಂದು ಸಮಸ್ಯೆಗಳು ಕೂಡ ಅದೇ ರೀತಿ ಬರುವಂತಹದ್ದು. 2009ನೇ ಇಸ್ವಿಯಲ್ಲಿ ಒಬ್ರು ಬಂದು ಇಲ್ಲಿ ಬಂದಂತವ್ರು ಕೇಳಿದ್ರು, ನಮಗೆ ಶತ್ರುಗಳು ತುಂಬಾ ಇದ್ದಾರೆ, ನಾವು ಮಾಡ್ತಾ ಇರ್ತಕ್ಕಂತಹ ಕೆಲಸದಲ್ಲಿ ಅವರಿಗೆ ನೋಡ್ಲಿಕ್ಕಾಗೋದಿಲ್ಲ. ಇವರು ಕೂಡ ತುಂಬಾ ಶ್ರೀಮಂತರು, ತುಂಬಾ ಆರ್ಥಿಕವಾಗಿ ಸದೃಢವಾಗಿರುವಂತಹವರು. ಆದ್ರೆ ಅವ್ರು ಹೇಳುವಂತಹ ಅನುಭವ ವಿಚಿತ್ರವಾಗಿರ್ತಕ್ಕಂತಹ ಅನುಭವ ಆಗಿತ್ತು. ವಾಮಾಚಾರ ಮಾಡಿ ನಾವು ಪ್ರತಿ ವಾರದಲ್ಲಿ ಒಮ್ಮೆ ಸುದರ್ಶನ ಹೋಮ ಮಾಡ್ತೇವೆ, ಶೂಲಿನಿ ದುರ್ಗ ಹೋಮವನ್ನು ಮಾಡ್ತೇವೆ ಮತ್ತು ಇನ್ನು ಅನೇಕ ರೀತಿಯಾಗಿರತಕ್ಕಂತಹ ವಾಮಾಚಾರ ಪ್ರಕ್ರಿಯೆಗಳನ್ನ ನಿಲ್ಲಿಸ್ಲಿಕ್ಕೆ ಯಾವೆಲ್ಲ ಕರ್ಮಗಳು ಬೇಕು ಅದೆಲ್ಲವೂ ಕೂಡ ಮಾಡ್ತಾ ಇದ್ದೇವೆ, ಜಪವನ್ನು ಮಾಡ್ತಾ ಇದ್ದೇವೆ, ಸುಂದರಕಾರಣ ಪಾರಾಯಣವನ್ನ 15 ದಿವಸಕ್ಕೊಮ್ಮೆ ಮಾಡಿಸ್ತಾ ಇದ್ದೇವೆ. ಈ ರೀತಿಯಾಗಿ ತಿಂಗಳಲ್ಲಿ ಬಹುತೇಕ ನಮ್ಮನೆಯಲ್ಲಿ 20 ದಿವಸ ಇದು ವಾಮಾಚಾರ ನಿವೃತ್ತಿಗೋಸ್ಕರವಾಗಿರತಕ್ಕಂತಹ ಒಂದು ಪೂಜೆ ಅಥವಾ ಹೋಮ ಅಥವಾ ಪಾರಾಯಣ ಅಥವಾ ಜಪಗಳ ನಡೀತಾ ಇರುವಂತಹದ್ದು. ಆದ್ರೆ ನಮಗಾಗುವಂತಹ ತೊಂದರೆ ಮಾತ್ರ ನಿಲ್ತಾ ಇಲ್ಲ. ಅವರು ಆ ಪ್ರಮಾಣದಲ್ಲಿ ಕೇರಳಕ್ಕೆ ಹೋಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ ಅಥವಾ ಮತ್ತೆಲ್ಲೂ ಹೋಗಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಅದನ್ನ ಇಲ್ಲಿಂದ ಯಾರತ್ರ ಕೂಡ ನಿವೃತ್ತಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ಆದ್ರೆ ನೀವು ಶ್ರೀವಿದ್ಯಾ ಉಪಾಸನೆ ಮಾಡ್ತಾ ಇದ್ದೀರಿ ಅಂತ ಹೇಳಿ ಕೇಳಿದ್ವಿ. ಹಾಗಾಗಿ ಶ್ರೀವಿದ್ಯಾ ಉಪಾಸಕರು ತಂತ್ರ ಪ್ರಯೋಗದಿಂದ ಮಾಡಿದಾಗ ಎಂತಹದ್ದೇ ವಾಮಾಚಾರ ಪ್ರಕ್ರಿಯೆಗಳಿದ್ರು ಕೂಡ ಅದರ ನಿವೃತ್ತಿ ಮಾಡುವಂತಹ ಸಾಮರ್ಥ್ಯ ಅವ್ರಿಗೆ ಇದ್ದಿರ್ತದೆ. ದಿಗ್ಬಂಧನವನ್ನು ಹಾಕಿಕೊಟ್ಟಾಗ ಆ ದಿಗ್ಬಂಧನದಿಂದ ಬೇರೆಯವರು ನಾರ್ಮಲಿ ಆಗಿ ಮಾಡಿದಂತಹ ಸಿದ್ಧ ಪುರುಷರು ಮಾಡಿದಂತಹವರು ಕೂಡ ಅವರ ವಾಮಾಚಾರವು ಕೂಡ ತಾಗೋದಿಲ್ಲ ಹೇಳುವಂಥದ್ದನ್ನು ನಾವು ಕೇಳಿದ್ದೇವೆ ಅಂತ. ಹಾಗಾಗಿ ನಿಮ್ಮಲ್ಲಿ ನಾವು ಬಂದಿದ್ದುಂಟು, ಇದಕ್ಕೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಬಹಳ ಪರಿಹಾರವನ್ನು ನಮಗೆ ಸೂಚಿಸಬೇಕು ಹೇಳುವಂಥದ್ದನ್ನು ಹೇಳಿದ್ರು ಅವರು. ಅವ್ರು ಹೇಳುವಂತಹ ಸಂದರ್ಭದಲ್ಲಿ ನಾನು ಎಲ್ಲವನ್ನು ಸೂಕ್ಷ್ಮ ಕೇಳಿದೆ, ಯಾವೆಲ್ಲ ರೀತಿಯಾಗಿರ್ತಕ್ಕಂಥ ಅನುಭವ ನಾನು ನೋಡೋಕ್ಕಿಂತ ಪೂರ್ವದಲ್ಲಿ ಪ್ರಶ್ನೆ ಕುಂಡ್ಲಿಯೋ ಅಥವಾ ಜಾತಕವನ್ನು ನೋಡುವಂತಹ ಪೂರ್ವದಲ್ಲಿ ನಾನು ಅವ್ರ ಹತ್ರ ಕೇಳಿದೆ ಯಾವ ರೀತಿಯಾಗಿರ್ತಕ್ಕಂಥ ನಿಮ್ಗೆ ಅನುಭವ ಆಗ್ತಾ ಇದೆ ಅಂತ ಹೇಳಿ. ಅವ್ರು ಹೇಳ್ತಾ ಇರ್ತಕ್ಕಂಥ ಅನುಭವವನ್ನು ಕೇಳಿದ್ರೆ ನಾವು ಇವತ್ತಿನ ಕಾಲದಲ್ಲಿ ವಿಜ್ಞಾನ ಇಷ್ಟೊಂದು ಮುಂದುವರಿದಂತಹ ಸಂದರ್ಭದಲ್ಲಿ ಎಲ್ಲರೂ ಜನರ ಜೀವನದ ಶೈಲಿಗಳು ಕೂಡ ವ್ಯವಸ್ಥಿತವಾಗಿರ್ತಕ್ಕಂತಹ ರೀತಿಯಲ್ಲಿ ಮುಂದುವರಿದಂತಹ ರೀತಿಯಲ್ಲಿ ಇವತ್ತು ನಾವು ಅದನ್ನು ನಂಬಲಿಕ್ಕಾಗೋದಿಲ್ಲ. ಆದರೆ ಒಂದನ್ನು ಮಾತ್ರ ನೆನಪಿಡಿ, ದೈವಿ ಶಕ್ತಿ ಮತ್ತು ಧಾರ್ಮಿಕತೆ ನಾವು ಎಷ್ಟೇ ಮುಂದುವರೆದಿದ್ದೇವೆ ಅಂತ ಹೇಳಾದ್ರೂ ಕೂಡ ನಮ್ಮಿಂದ ಕೂಡ ಮುಂದೆ ಇರುವಂತಹದ್ದು ಈ ಶಕ್ತಿಗಳು ಮಾತ್ರ, ಅಲೌಕಿಕವಾಗಿರ್ತಕ್ಕಂತಹ ಶಕ್ತಿಗಳು. ಹಾಗಾಗಿ ಅವ್ರು ಹೇಳ್ತಾ ಇದ್ರು, ಮನೆಯಲ್ಲಿ 2009 ಆವಾಗ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಮೊಬೈಲ್ ಬರಲಿಲ್ಲ, ಜಸ್ಟ್ ಮೊಬೈಲ್ ಬರ್ಲಿಕ್ಕೆ ಪ್ರಾರಂಭವಾಗಿದೆ ಅಷ್ಟೇ. ಇನ್ನು ಲ್ಯಾಂಡ್ ಲೈನ್ಗಳು ಆ ಸಂದರ್ಭದಲ್ಲಿ ಬಂದಿದ್ದು. ಅವ್ರ ಮನೆಯಲ್ಲಿ ರಾತ್ರಿ ಆದ್ರೆ ಅಮಾವಾಸ್ಯೆ ಬಂತು ಅಂತಂದ್ರೆ ಅಮಾವಾಸ್ಯೆ ದಿವಸ, ಅಮಾವಾಸ್ಯೆಗೆ 2 ದಿವಸ 3 ದಿವಸ 4 ದಿವಸ ಇದ್ದಾಗ ಬೆಳಿಗ್ಗೆ 9 ಗಂಟೆಗೆ ಅಥವಾ ರಾತ್ರಿ 9 ಗಂಟೆಗೆ ಆ ಸಮಯ ಇದೆ ಕೆಲವೊಂದಷ್ಟು. ಆ ಸಮಯದಲ್ಲಿ ಲ್ಯಾಂಡ್ ಲೈನ್ ರಿಂಗ್ ಆಗೋದು, ರಿಂಗ್ ಆದ್ರೆ ಹೋಗಿ ಪುನಃ ಪುನಃ ರಿಂಗ್ ಆಗೋದು, ಯಾರಾದ್ರೂ ಹೋಗಿ ಎಬ್ಬಿಸಿದ್ರೆ ಯಾರು ಆ ಕಡೆಯಿಂದ ಮಾತಾಡೋದಿಲ್ಲ. ಅದನ್ನ ಎಬ್ಬಿಸಿ ಇವರಿಗೆ ತಲೆ ಹಾಳಾಗಿರೋ ಅಷ್ಟೇ ಕನೆಕ್ಷನ್ ಅದನ್ನ ಫೋನ್ ಅನ್ನು ಎಬ್ಬಿಸಿ ರಿಸೀವ್ ಅನ್ನು ಮಾಡಿ ಇಟ್ಟು ಬಂದ್ರು ಕೂಡ ರಿಂಗ್ ಆಗುವಂತದ್ದು. ಇವರಿಗೆ ಆಮೇಲೆ ಯಾರೋ ಹೇಳಿದ್ರು, ನೀವು ಟೆಲಿಫೋನ್ ಎಕ್ಸ್ಚೇಂಜಿಗೆ ಹೋಗಿ ಅಲ್ಲಿ ಹೋಗಿ ನೀವು ತೆಗೆಸಿದ್ರೆ ಯಾರು ಕಾಲ್ ಮಾಡಿ ನಿಮ್ಗೆ ತೊಂದರೆ ಕೊಡ್ತಾ ಇದ್ದಾರೆ ಹೇಳುವಂಥದ್ದು ಗೊತ್ತಾಗ್ತದೆ ಅಂತ ಹೇಳಿ. ಟೆಲಿಫೋನ್ ಎಕ್ಸ್ಚೇಂಜಿಗೆ ಬಂದು ಚೆಕ್ ಮಾಡಿದ್ರೆ ಆ ಸಂದರ್ಭದಲ್ಲಿ ಇವ್ರಿಗೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಫೋನ್ ಕರೆಗಳು ಬಂದಿಲ್ಲ.
ಕೆಲವು ದಿನಗಳು ಕಳೆದ ನಂತರದಲ್ಲಿ ಇದೇ ರೀತಿಯಾಗಿರ್ತಕ್ಕಂತಹ ಫೋನ್ ಕರೆಗಳು ಬರುವಂತದ್ದು, ಫೋನ್ ಕರೆಗಳು ಬಂದಾಗ ಅದನ್ನು ರಿಸೀವ್ ಮಾಡಿದ್ರೆ ವಿಚಿತ್ರ ಧ್ವನಿಯಲ್ಲಿ ಅವಾಜ್ ಕೇಳುವಂಥದ್ದು, ವಿಚಿತ್ರ ಧ್ವನಿಯಲ್ಲಿ ಮಾತಾಡುವಂತಹದ್ದು. ಇವ್ರು ಕೇಳಿದಕ್ಕೆ ಇವ್ರು ಏನು ಉತ್ತರವನ್ನು ರೆಸ್ಪಾನ್ಸ್ ಮಾಡೋದಿಲ್ಲ, ಆದ್ರೆ ಆ ಧ್ವನಿಯ ಕರ್ಕಶತೆಯನ್ನು ಇವ್ರ ಹತ್ರ ಕೇಳಲಿಕ್ಕೆ ಆಗೋದಿಲ್ಲ. ಫೋನ್ ಇಟ್ಟು ಬಂದ್ರೆ ಪುನಃ ಪುನಃ ಆಗೋದು. ತಿಂಗಳಲ್ಲಿ ಒಂದ್ 2-3 ದಿವಸದಲ್ಲಿ ಅಮಾವಾಸ್ಯೆ ಹತ್ರ ಬಂದಾಗ ಮಾತ್ರ ಆಗುವಂತಹದ್ದು. ಅಮಾವಾಸ್ಯೆ ಹತ್ರ ಬಂದಾಗ ಏನೇ ಪ್ರಯತ್ನ ಮಾಡಿದ್ರು ಅದೊಂದು 2-3 ಸಮಯಗಳಿದೆ, ಆ ಸಮಯದಲ್ಲಿ ಮಾತ್ರ ಆಗುವಂತದ್ದು. ಫೋನ್ ಸ್ವಿಚ್ ಆಫ್ ಮಾಡಿಟ್ರು ಕೂಡ ಅದು ಹಾಗೆ ಆಗ್ತದೆ. ತುಂಬಾ ಆಶ್ಚರ್ಯ ಇದು. ವಿಜ್ಞಾನದ ಯುಗದಲ್ಲಿ ಇವತ್ತು ಈ ರೀತಿ ಆಗ್ತಾ ಇದೆ ಅಂತ ನಮ್ಗೆ ನಂಬಲಿಕ್ಕೆ ಸಾಧ್ಯತೆ ಆಗೋದಿಲ್ಲ, ಆದ್ರೆ ಸತ್ಯ. ಕೊನೆಯಲ್ಲಿ ಇನ್ನೊಂದಾಗುವಂತಹದ್ದು, ರಜಸ್ವಲ ಸ್ತ್ರೀಯರು ಏನು ವಸ್ತ್ರವನ್ನ ಬಳಸ್ತಾರೆ. ಹಳ್ಳಿಯ ಕಡೆಯಲ್ಲಿ ಇವತ್ತಿನ ಕಾಲದಲ್ಲಿ ಎಲ್ಲ ಪ್ಯಾಡು ಇತ್ಯಾದಿ ವ್ಯವಸ್ಥೆಗಳು ಬಂದಿರುವಂತಹದ್ದು. ಆದ್ರೆ ಅವತ್ತಿನ ಕಾಲದಲ್ಲಿ ಬಟ್ಟೆಯನ್ನು ಬಳಸ್ತಾ ಇದ್ರು. ಆ ಬಟ್ಟೆಯನ್ನು ಎಲ್ಲೋ ಹುತ್ತಾಕ್ತಾ ಇದ್ರು. ಹುತ್ತಾಕಿದ್ರೆ ಆ ಬಟ್ಟೆ ಮನೆಯೊಳಗಡೆ ಬಂದು ಬಿಡುವಂತಹದ್ದು. ಯಾರು ತಂದು ಹಾಕಿದ್ರು ಕೂಡ ಯಾರಿಗೂ ಗೊತ್ತಿಲ್ಲ, ಆದ್ರೆ ಮನೆಯೊಳಗಡೆ ಆ ಬಟ್ಟೆ ಬಂದು ಬೀಳ್ತದೆ. ಅದೇ ರೀತಿಯಲ್ಲಿ ಹೊರಗಡೆ ಇರ್ತಕ್ಕಂತಹದ್ದು ಯಾವುದೋ ಒಂದು ಪ್ರಾಣಿಯ ಎಲುಬು ಅಥವಾ ಯಾವುದೋ ಒಂದು ಪ್ರಾಣಿಯ ಅಸ್ಥಿ ಇತ್ಯಾದಿಗಳು ಮನೆಯೊಳಗಡೆ ಬಂದು ಬೀಳುವಂತಹದ್ದು. ರಾತ್ರಿಯ ಸಮಯದಲ್ಲಿ 12 ಗಂಟೆಯ ನಂತರದಲ್ಲಿ ಬೆಳಗುಂಜಾವ ಬೆಳಗ್ಗೆಯ 2 ಗಂಟೆಯ ಒಳಗಡೆ ಈ 2 ತಾಸಿನ ಅವಧಿಯಲ್ಲಿ ಮನೆ ಮೇಲ್ಗಡೆ ಕಲ್ಲು ಬೀಳುವಂತಹದ್ದು. ಊಟ ಮಾಡುವಂತಹ ಸಂದರ್ಭದಲ್ಲಿ ಕೆಲವೊಂದಷ್ಟು ದಿವಸ ಸಮಯದಲ್ಲಿ ಊಟದಲ್ಲಿ ಅನ್ನ ಹೇಳುವಂಥದ್ದು ಕಪ್ಪನೆಯ ಬಣ್ಣವನ್ನು ತಿರುಗುವಂಥದ್ದು ಅಥವಾ ನೀಲಿ ಬಣ್ಣಕ್ಕೆ ತಿರುಗುವಂತಹದ್ದು. ಒಂದು ವೇಳೆ ಮಧ್ಯಾಹ್ನ ಮಾಡಿದಂತಹ ಆಹಾರ ಪದಾರ್ಥಗಳು ಸಂಜೆ ಸಮಯದಲ್ಲಿ ಇದೆ ಅಂತ ಹೇಳಾದ್ರೆ ಈ ಅಮಾವಾಸ್ಯೆಯ ಸಂಧಿ ಸಮಯ ಬಂದಂತಹ ಸಂದರ್ಭದಲ್ಲಿ ಆ ಅನ್ನ ಪದಾರ್ಥಗಳೆಲ್ಲವೂ ಕೂಡ ನೀಲಿ ಬಣ್ಣಕ್ಕೆ ತಿರುಗುವಂತಹದ್ದು. ಅವರು ತುಂಬಾ ಶ್ರೀಮಂತರು ಆಗಿರುವ ಕಾರಣಕ್ಕಾಗಿ ಇದೆಲ್ಲವನ್ನು ಕೂಡ ವೈಜ್ಞಾನಿಕವಾಗಿ ಯಾವೆಲ್ಲ ರೀತಿಯಲ್ಲಿ ಅದನ್ನ ಪರೀಕ್ಷೆ ಮಾಡ್ಲಿಕ್ಕಾಗ್ತದೆ ಎಲ್ಲವನ್ನು ಪರೀಕ್ಷೆಯನ್ನು ಮಾಡಿ ನೋಡಿದ್ರು. ಅದಕ್ಕೆ ಅದು ಯಾವುದಕ್ಕೂ ಸೂಕ್ತವಾಗಿರ್ತಕ್ಕಂತಹ ವ್ಯವಸ್ಥೆ ಸಿಗಲೇ ಇಲ್ಲ ಅವ್ರಿಗೆ. ಕೊನೆಗೂ ಮನೆಯ ಸುತ್ತು ಸೆಕ್ಯೂರಿಟಿಯನ್ನು ಇಟ್ಟು ನೋಡಿದ್ರು, ಕ್ಯಾಮ್ರಾವನ್ನು ಅಳವಡಿಸಿ ನೋಡಿದ್ರು, ಇದೆಲ್ಲ ವ್ಯವಸ್ಥೆಗಳನ್ನು ಮಾಡಿದ್ರು ಕೂಡ ಅವತ್ತಿನ ಕಾಲದ 2009ರಲ್ಲಿ ಅವರು ಆ ಕ್ಯಾಮರಾ ಇತ್ಯಾದಿಗಳನ್ನು ಅಳವಡಿಸುವಂತಹ ಒಂದು ವ್ಯವಸ್ಥಿತ ಶ್ರೀಮಂತಿಕೆ ಅವರಲ್ಲಿತ್ತು. ಅದನ್ನೆಲ್ಲ ಅವರು ಮಾಡಿದ್ರು ಸಹ ಅವರು ಈ ಬಟ್ಟೆ ಯಾವ ರೀತಿಯಾಗಿ ಮನೆಯೊಳಗಡೆ ಬರ್ತಾ ಇದೆ ಅಥವಾ ಫೋನ್ ಕಾಲ್ ಮಾಡ್ತಾ ಇರುವಂತವ್ರು ಯಾರು, ಇದು ಯಾವುದನ್ನು ಅವ್ರ ಹತ್ರ ಗಮನಿಸ್ಲಿಕ್ಕೆ ಅದನ್ನ ಗುರುತು ಹಿಡ್ಲಿಕ್ಕೆ ಕೊನೆಗೂ ಸಾಧ್ಯವೇ ಆಗಲಿಲ್ಲ ಅವರಿಗೆ. ಆಮೇಲೆ ಒಂದು ದೃಢವಾದಂತಹ ನಿರ್ಣಯಕ್ಕೆ ಬಂದ್ರೆ ಇದು ವಾಮಾಚಾರ ಪ್ರಕ್ರಿಯೆಯಿಂದ ಒಂದು ದುಷ್ಟ ಶಕ್ತಿಯನ್ನು ಬಿಡುತ್ತಾ ಇದ್ದಾರೆ, ಯಾವುದೋ ಒಂದು ಪ್ರೇತಾತ್ಮವನ್ನು ಬಿಡುತ್ತಾ ಇದ್ದಾರೆ, ಆ ಪ್ರೇತಾತ್ಮ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಕೆಲಸವನ್ನು ಮಾಡ್ತಾ ಇದೆ ಹೇಳುವಂತ ಒಂದು ನಿರ್ಣಯಕ್ಕೆ ಅವರು ಬರ್ತಾರೆ. ಬಂದು ಅದಕ್ಕೆ ಸಂಬಂಧಪಟ್ಟಂತ ಅನೇಕ ರೀತಿಯಾಗಿರ್ತಕ್ಕಂಥ ಹೋಮವನ್ನು ಮಾಡ್ತಾರೆ. ಎಷ್ಟು 2005ನೇ ಇಸವಿಯಿಂದ ಪ್ರಾರಂಭವಾಗಿದೆ ಅಂತ ಅವರು ಹೇಳುವಂತಹದ್ದು. 4 ವರ್ಷ ನಿರಂತರವಾಗಿ ತಿಂಗಳಲ್ಲಿ 20 ದಿವಸ ಹೋಮ ಹವನ ಯಜ್ಞ ಪಾರಾಯಣಾದಿಗಳನ್ನು ಮಾಡ್ತಾರೆ. ಎಲ್ಲೆಲ್ಲಿಂದೋ ಕೇರಳದಿಂದ ಮತ್ತೆಲ್ಲಿಂದೋ ವೈದಿಕರನ್ನು ತರಿಸ್ತಾರೆ. ಮಾಡಿಸಿದ್ರು ಕೂಡ ಅವರಿಗೆ ಯಾವುದೇ ರೀತಿಯಾಗಿರ್ತಕ್ಕಂಥ ಪರಿಣಾಮ ಮಾತ್ರ ಸಿಗಲಿಲ್ಲ. ನನಗೆ ಬಹಳ ಆಶ್ಚರ್ಯ ಆಯ್ತು. ಯಾಕೆಂತಂದ್ರೆ ವಾಮಾಚಾರ ಪ್ರಕ್ರಿಯೆಗಳಿಂದ ಆದಾಗ ಈ ರೀತಿಯಾಗಿರ್ತಕ್ಕಂತಹ ಏನು ತೊಂದರೆ ಇದೆ, ನಿವೃತ್ತಿ ಆಗಲೇಬೇಕು, ತಾತ್ಕಾಲಿಕವಾಗಿ ಆದರೂ ನಿವೃತ್ತಿ ಆಗಲೇಬೇಕು. ಇದು ತಾತ್ಕಾಲಿಕವಾಗಿಯೂ ಕೂಡ ನಿವೃತ್ತಿ ಆಗಲ್ಲ ಅಂತಂದ್ರೆ ಬೇರೆ ಏನೋ ಇದೆ, ಇದು ವಾಮಾಚಾರ ಅಲ್ಲ ಹೇಳುವಂತ ನಿರ್ಣಯವನ್ನು ನಾನು ತಕ್ಷಣ ಮಾಡಿದೆ. ನಂತರದಲ್ಲಿ ಪ್ರಶ್ನೆ ಕುಂಡಲಿಯನ್ನು ಆರೂಢ ಪ್ರಶ್ನೆಯನ್ನು ಹಾಕಿ ನೋಡಿ ಆಯ್ತು. ಎಲ್ಲ ಕುಲಂಕುಷವಾಗಿ ವಿಚಾರಗಳನ್ನೆಲ್ಲ ವಿಮರ್ಶೆಯನ್ನು ಮಾಡ್ತಾ ಬಂದ್ವಿ. ಬೆಳಿಗ್ಗೆ 9 ಗಂಟೆಗೆ ಬಂದಿದ್ರು ಅವರು. 9 ಗಂಟೆಯಿಂದ ಮಧ್ಯಾಹ್ನ 12:30 ಆಯ್ತು, ಪೂರ್ಣವಾಗಿ ಮಾಹಿತಿ ಆಗ್ಲಿಲ್ಲ. ಎರಡನೇ ದಿವಸ ಬರ್ಲಿಕ್ಕೆ ಹೇಳಿದೆ. ಎರಡನೇ ದಿವಸ ಪುನಃ ಮತ್ತೆ ಆರೂಢ ಪ್ರಶ್ನೆಯನ್ನು ಹಾಕಿದ್ವಿ. ಬೆಳಿಗ್ಗೆ 9 ಗಂಟೆಯಿಂದ 12 ಗಂಟೆವರೆಗೆ ಪುನಃ ಎಲ್ಲ ನಾವು ಎಳೆ ಎಳೆಯಾಗಿ ಬಿಡಿಸ್ತಾ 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 ಹೋದಾಗ ಸೂಕ್ಷ್ಮವಾದಂತ ಕೆಲವೊಂದಷ್ಟು ವಿಷಯಗಳ ಗಮನಕ್ಕೆ ಬಂದವು. ಕೆಲವೊಂದಷ್ಟು ಕ್ಷೇತ್ರಗಳಲ್ಲಿ ಆ ಕ್ಷೇತ್ರಕ್ಕೆ ಸಂಬಂಧಪಟ್ಟಂತಹ ಕ್ಷೇತ್ರದ ಅಧಿಪತ್ಯವನ್ನು ಬಯಸಿದಂತಹ ಒಂದು ದೇವತೆಗಳಿದ್ದಿರ್ತವೆ. ಯಾವುದೋ ಕಾಲದಲ್ಲಿ ಅದಕ್ಕೆ ಅದನ್ನ ವಿಶೇಷವಾಗಿ ವಿಜೃಂಭಿತವಾಗಿ ವೈಭವೋಪೇತವಾಗಿ ಪೂಜೆ ವಿನಿಯೋಗಾದಿಗಳು ನಡೆದಂತಹ ದೇವತೆ ಅದಾಗಿರುತ್ತದೆ. ಅದು ಯಾವುದೋ ಒಂದು ಸಂದರ್ಭದಲ್ಲಿ ಯುದ್ಧದ ಕಾರಣದಿಂದಲೋ ಅಥವಾ ಇತ್ಯಾದಿ ಅನೇಕ ಕಾರಣಗಳಿಂದ ಆ ದೇವತೆಗಳಿಗೆ ಪೂಜೆ ಹೇಳುವಂಥದ್ದು ನಿಂತು ಹೋಗಿರುತ್ತದೆ. ಆ ಕ್ಷೇತ್ರದಲ್ಲಿ ಪಾಳು ಬಿದ್ದಿರ್ತದೆ. ಆ ಕ್ಷೇತ್ರದಲ್ಲಿ ಇವರು ಹೋಗಿ ಜಮೀನನ್ನು ಹಿಡಿದು ಅಥವಾ ಜಮೀನನ್ನು ವೃದ್ಧಿಪಡಿಸಿ ಆ ಜಾಗದಲ್ಲಿ ಹೋಗಿ ವಸತಿಯನ್ನು ಮಾಡ್ತಾರೆ. ಮಾಡಿದ ಸಂದರ್ಭದಲ್ಲಿ ಆ ದೇವತೆಗೆ ಸಂಬಂಧಪಟ್ಟಂತಹ ಕೆಲವೊಂದಷ್ಟು ಸ್ವತ್ತುಗಳು ಕೂಡ ಇದ್ದಿರ್ತದೆ. ಒಂದು ಕಾಲದಲ್ಲಿ ವೈಭವೋಪೇತವಾಗಿ ವಿಜೃಂಭಿತವಾಗಿ ಆಗಿದೆ ಅಂತ ಹೇಳಾದಾಗ ಆ ದೇವತೆಗೆ ಸಂಬಂಧಪಟ್ಟಂತಹ ಸ್ವತ್ತಿರುತ್ತದೆ. ಇವತ್ತಿನ ಕಾಲದಲ್ಲಿ ದೇವಸ್ಥಾನಗಳಿಗೆ ಬಂಗಾರ ಬೆಳ್ಳಿ ಇತ್ಯಾದಿಗಳನ್ನ ದಾನ ಮಾಡುವಂತದ್ದು ಬಹಳ ಕಡಿಮೆ ಇರಬಹುದು. ಆದ್ರೆ ಅವತ್ತಿನ ಕಾಲದಲ್ಲಿ ಒಂದು ಚಿಕ್ಕ ದೇವಸ್ಥಾನ ಇದ್ರೂ ಕೂಡ ಅದೇ ಚಿಕ್ಕ ದೇವಸ್ಥಾನಕ್ಕೂ ಅದೇ ಪ್ರಮಾಣದಲ್ಲಿ ರಾಜ ಕಾಲದಲ್ಲಿ ದೇವಸ್ಥಾನಗಳಿಗೆ ಬಂಗಾರ ಬೆಳ್ಳಿಗಳು ಅದೇ ಪ್ರಮಾಣದಲ್ಲಿ ಇರುತ್ತಿದ್ವು. ಕಡಿಮೆ ಏನು ಇಲ್ಲದೆ ಹೋದಂತಹ ದೇವಸ್ಥಾನ ಅಂತಂದ್ರು ಒಂದು 3-4 ಕೆಜಿ ಬಂಗಾರ ಆದ್ರೂ ಇರ್ತಿದ್ವು ಅವತ್ತಿನ ಕಾಲದಲ್ಲಿ. ಇವತ್ತಿನ ಕಾಲ ಬಿಡಿ. ಆದ್ರೆ ಅಂತಹ ಸಂದರ್ಭದಲ್ಲಿ, ಆ ಪಾಳಿ ಬೀಳುವಂತಹ ಸಂದರ್ಭದಲ್ಲಿ ಅಥವಾ ಯುದ್ಧದ ಸಂದರ್ಭದಲ್ಲಿ ಆ ದೇವತೆಯ ಸ್ವತ್ತನ್ನ ರಕ್ಷಣೆಗೋಸ್ಕರ ದೇವತೆಯ ಮೂರ್ತಿ ಮತ್ತು ದೇವರ ಆಭರಣಗಳನ್ನೆಲ್ಲ ಮಣ್ಣಿನಲ್ಲಿ ಹೂತಿಟ್ಟು ಅವರು ಹೋಗ್ತಿದ್ರು. ಅಂತಹ ಸಂದರ್ಭದಲ್ಲಿ ಇವರಿಗೆ ಸೋಲಾಯ್ತು ಅಂತ ಹೇಳಾದ್ರೆ ಆ ದೇವತೆಯ ಏನು ಬಂಗಾರ ಮತ್ತು ದೇವರನ್ನ ಹೂತಿಟ್ಟದ್ದು ಆ ಮಣ್ಣಿನೊಳಗಡೆ ಉಳಿದು ಬಿಡ್ತಾ ಇತ್ತು. ಇಂತಹ ಒಂದು ಸಂದರ್ಭದಲ್ಲಿ ಆ ಜಾಗದಲ್ಲಿ ಯಾರು ಆಳ್ವಿಕೆ ಈಗ ಬಂದು ಜಮೀನನ್ನು ಮಾಡಿ ಕ್ಷೇತ್ರವನ್ನು ವೃದ್ಧಿಯನ್ನು ಮಾಡುವಂತಹ ಸಂದರ್ಭದಲ್ಲಿ ಆ ಜಾಗಕ್ಕೆ ಹೋಗಿ ವಸತಿಯನ್ನು ಮಾಡಿದಾಗ ಈ ದೇವತೆಯ ಒಂದು ವಿಕೋಪ ಹೇಳುವಂತದ್ದು ಇವರ ಮೇಲೆ ಪರಿಣಾಮವನ್ನು ಬೀಳಲಿಕ್ಕೆ ಪ್ರಾರಂಭವಾಗ್ತದೆ. ಅದು ಶುದ್ಧವಾಗಿರ್ತಕ್ಕಂತಹ ವಾಮಾಚಾರ ಪ್ರಕ್ರಿಯೆಯ ಅನುಭವವೇ ಆಗುತ್ತದೆ ಹೊರತುಪಡಿಸಿ ಮತ್ತೇನೂ ಅಲ್ಲ. ಶುದ್ಧವಾಗಿ ನೋಡ್ಲಿಕ್ಕೆ ಅದನ್ನ ಮೇಲ್ನೋಟಕ್ಕೆ ನೋಡಿದ್ರೆ ಶುದ್ಧವಾಗಿ ವಾಮಾಚಾರವನ್ನು ಮಾಡುವಂತಹದ್ದೇ ಪ್ರಕ್ರಿಯೆ ಆಗ್ತದೆ. ನಾನು ಅಲ್ಲಿ ಹೋದೆ, ಜಾಗವನ್ನೆಲ್ಲ ಇಲ್ಲೆಲ್ಲ ನೋಡಿದೆ. ನೋಡಿದಾಗ ನನಗೆ ಅದರ ಒಂದು ಸೂಕ್ಷ್ಮವಾಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳು ಕೂಡ ಸಿಕ್ಕಿದ್ವು. ಸಿಕ್ಕಿದ ನಂತರದಲ್ಲಿ ನಾನು ಜಾಗಕ್ಕೆ ಹೋದೆ. ಜಾಗಕ್ಕೆ ಹೋಗಿ ನೋಡಿದ್ರೆ ಆ ವೈಬ್ರೇಷನ್ ಹೇಳುವಂಥದ್ದು ಅದೇ ಜಾಗದಿಂದ ಬರ್ತಾ ಇರುವಂಥದ್ದು ನನ್ನ ಗಮನಕ್ಕೆ ಬಂತು.
ಆ ಜಾಗದಲ್ಲಿ ಏನಾಗಿತ್ತು, ಇವರನ್ನ ತೋಟವನ್ನು ಹಾಕುವಂತವ್ರು ತೋಟವನ್ನು ವೃದ್ಧಿ ಮಾಡ್ಬೇಕಾದ್ರೆ JCB ಇತ್ಯಾದಿ ಯಂತ್ರಗಳನ್ನು ತಗೊಂಡು ಬಂದು ಆ ಕ್ಷೇತ್ರವನ್ನು ಮಣ್ಣಾಗೋದು, ಇನ್ನು ಲೆವೆಲ್ ಮಾಡ್ತಾ ಲೆವೆಲ್ ಮಾಡ್ತಾ ಹೋಗ್ತಾ ಇದ್ರು. ಲೆವೆಲ್ ಮಾಡ್ತಾ ಹೋಗ್ತಾ ಇರುವಂತದ್ದು ಇನ್ನು ಕೆಲವೊಂದಷ್ಟು ಒಂದು 50-100 ಫೂಟ್ ಹೋದ್ರೆ ಆ ಸೊತ್ತಿರುವಂತದ್ದು ಆ ದೇವತಾ ಮೂರ್ತಿ ಇರುವಂತಹ ಜಾಗಕ್ಕೆ ಬಂದು ಬಿಡ್ತದೆ. ಆ ಸ್ವತ್ತು ಏನಾಗ್ತದೆ, ಭೂಮಿಯಲ್ಲಿ ಹೂತಿಟ್ಟಿರ್ತಕ್ಕಂತಹ ಸ್ವತ್ತು 12 ವರ್ಷ ಕಳೆದು ಅಂತ ಹೇಳಾದ್ರೆ ಈ ಪೃಥ್ವಿಯಲ್ಲಿರತಕ್ಕಂತಹ ಅನೇಕ ಶಕ್ತಿಗಳ ಅಧೀನವಾಗ್ತದೆ. ಆ ಸ್ವತ್ತನ್ನು ತೆಗೆಯುವಂತದ್ದು ಅಥವಾ ಸ್ವತ್ತನ್ನು ಮುಟ್ಟುವಂತದ್ದು ಸಹಜವಾದಂತ ಕೆಲಸ ಆಗಿರೋದಿಲ್ಲ. ಇವರಿಗೆ ಗೊತ್ತಿದ್ದು ಅಲ್ಲಿ ಹೋಗ್ಲಿ ಅಥವಾ ಗೊತ್ತಿರ್ಲಾರದೆ ಅಲ್ಲಿಗೆ ಹೋಗ್ಲಿ, ಅದರ ದುಷ್ಪರಿಣಾಮ ಹೇಳುವಂತದ್ದು ಇವ್ರ ಮೇಲೆ 100ಕ್ಕೆ 100 ಆಗ್ತದೆ. ಅಂತ ಸಂದರ್ಭ ಇವರು ಅಗಿತಾ ಹೋಗ್ತಾ ಇದ್ರು, ಸ್ವತ್ತು ಇನ್ನು ಸಮೀಪದಲ್ಲಿ ಆ ದೇವತೆಯ ಸ್ವತ್ತಿದೆ. ಆ ಸ್ವತ್ತನ್ನ ಮುಟ್ತಾರೆ ಹೇಳುವಂತಹ ದೃಷ್ಟಿಯಿಂದ ಅದರ ವಿಕೋಪ ಹೇಳುವಂತಹದ್ದು ಇವ್ರ ಮೇಲೆ ಪ್ರಾರಂಭವಾಗಿದೆ. ಇದು ಶುದ್ಧವಾಗಿರ್ತಕ್ಕಂತಹ ವಾಮಾಚಾರ ಪ್ರಕ್ರಿಯೆಯ ರೀತಿಯ ಅನುಭವವೇ ಅವರಿಗೆ ಆಗ್ತಾ ಇದೆ. ನಾನು ಹೋಗಿ ನೋಡಿದೆ, ನನಗೆ ಸ್ಪಷ್ಟವಾಗಿ ನಿಖರವಾಗಿ ಗೊತ್ತಾಯಿತು. ನಾನು ಅವ್ರಿಗೆ ಹೇಳಿದೆ, ಒಂದು ಕೆಲಸ ಮಾಡಿ, 15 ದಿವಸ ಈಗ ನೀವು ಏನು ಈ ಕ್ಷೇತ್ರ ಮಣ್ಣನ್ನು ತೆಗೆದು ಮುಂದೆ ಹೋಗ್ತಾ ಇದ್ದೀರಿ, ಅದಕ್ಕೆ ಹೋಗ್ಲಿಕ್ಕೆ ಹೋಗ್ಬೇಡಿ. ಸುತ್ತು ಇಷ್ಟು ಏನು ಒಂದು 40 ಫೂಟು 40 ಫೂಟು ಅಥವಾ 60 ಫೂಟು 60 ಫೂಟು ಏರಿಯಾಗಳಲ್ಲಿ ನೀವು ಒಂದು ತಂತಿ ಬೇಲಿನ ಸುತ್ತು ಹಾಕಿ, ತಂತಿ ಬೇಲಿಯನ್ನು ಹಾಕಿ ಪ್ರಾರ್ಥನೆ ಮಾಡ್ಕೊಳ್ಳಿ. ಈ ಕ್ಷೇತ್ರದ ಒಳಗಡೆ ನಾವು ಯಾವುದೇ ಕಾರಣಕ್ಕೆ ಬರೋದಿಲ್ಲ. ಮುಂದಿನ ದಿನದಲ್ಲಿ ನಮಗೆ ಅನುಕೂಲ ಆಯಿತು ಅಂತಂದ್ರೆ ಈ ದೇವತೆಯ ಕ್ಷೇತ್ರದಲ್ಲಿ ಅಲ್ಲಿ ಯಾವ ದೇವತೆ ಇತ್ತು ಅದನ್ನ ನಾವು ಸ್ಥಾಪನೆ ಮಾಡಿ ಪೂಜೆಯನ್ನು ಮಾಡುವಂತಹ ಪ್ರಯತ್ನ ಮಾಡ್ತೇವೆ. ಇಲ್ಲಿ ನಾವು ಮಣ್ಣು ತೆಗಿಲಿಕ್ಕೆ ಮುಂದೆ ಆ ಕ್ಷೇತ್ರಕ್ಕೆ ನಮ್ಮ ಸ್ವಾಧೀನವನ್ನು ತಗೊಳ್ಕೊಳ್ಳಿಕ್ಕೆ ಬರೋದಿಲ್ಲ ಹೇಳುವಂಥದ್ದನ್ನು ಪ್ರಾರ್ಥನೆ ಮಾಡಿ ಒಂದು ವೀಳ್ಯವನ್ನು ಇಟ್ಟು ಬನ್ನಿ ಅಂತಂದೆ. ಸುತ್ತು ಅದೇ ರೀತಿಯಲ್ಲಿ ಅವರು ಬೇಲಿಯನ್ನು ಹಾಕಿದ್ರು. ಬೇಲಿಯನ್ನು ಹಾಕಿ ವೀಳ್ಯದ ಯಾವತ್ತು ಆ ವೀಳ್ಯದೆಲೆಯನ್ನು ಇಟ್ಟು ಬಂದಿದ್ದಾರೆ, ಮರುಕ್ಷಣದಿಂದ ಅವರ ಮನೆಯಲ್ಲಿ ಈ ರೀತಿಯಾಗಿರ್ತಕ್ಕಂಥ ಎಲ್ಲ ಸಮಸ್ಯೆಗಳು ಕೂಡ ನಿವೃತ್ತಿ ಆದವರು. ಸುಳ್ಳು, ಮುಂಚೆ ಆಗ್ತಾ ಇದ್ದು ಹೇಳುವಂತದ್ದೇ ಸುಳ್ಳು, ಅಷ್ಟರ ಮಟ್ಟಿಗೆ ನಿವೃತ್ತಿ ಆಗ್ಬಿಟ್ಟು ಅವರಿಗೆ ಸ್ಪಷ್ಟವಾಯಿತು ಇದು ವಾಮಾಚಾರ ಪ್ರಕ್ರಿಯೆಯಿಂದಲ್ಲ ಅಂತ ಹೇಳಿ. ನಂತರದಲ್ಲಿ ಆ ಕ್ಷೇತ್ರದ ಯಾವ ದೇವರಿತ್ತು ಹೇಳುವಂಥದ್ದನ್ನು ನೋಡಿ ಅಲ್ಲಿ ಒಂದು ದೇವಿ ಇತ್ತು, ಆ ದೇವಿಯನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅವರಿಗೆ ನಾವು ವಿಷಯವನ್ನು ತಿಳಿಸ್ಕೊಟ್ವಿ. ಅದೇ ರೀತಿಯಲ್ಲಿ ಆ ಜಾಗದಲ್ಲಿ ದೇವಿಯನ್ನ ಸ್ಥಾಪನೆಯನ್ನು ಮಾಡಿ ಇವತ್ತು ತುಂಬಾ ಉತ್ತಮ ಮಟ್ಟದಲ್ಲಿ ಜೀವನವನ್ನು ಬದುಕ್ತಾ ಇದ್ದಾರೆ. ಇಂತಹ ಸಂದರ್ಭದಲ್ಲೂ ಒಂದು ಕ್ಷೇತ್ರದಲ್ಲಿ ದೇವತೆಯ ವಿಕೋಪವಾಗಿದೆ ಅಥವಾ ದೇವತಾ ಸ್ವತ್ತು ಇದೆ ಹೇಳುವಂತಹ ಸಂದರ್ಭದಲ್ಲಿಯೂ ಕೂಡ ಮನುಷ್ಯ ಆ ಕ್ಷೇತ್ರಕ್ಕೆ ಹೋಗುವಂತಹ ಪ್ರಯತ್ನವನ್ನು ಮಾಡಿದಾಗ ನಮಗೆ ಇದೇ ರೀತಿಯಾಗಿರ್ತಕ್ಕಂಥ ವಾಮಾಚಾರ ಪ್ರಕ್ರಿಯೆಯಲ್ಲಿ ಆಗುವಂತಹ ವಿಪರೀತವಾಗಿರ್ತಕ್ಕಂಥ ಅನುಭವಗಳು ಕೂಡ ಬರ್ಲಿಕ್ಕೆ ಪ್ರಾರಂಭವಾಗುವಂಥದ್ದು. ಹಾಗಾಗಿ ಕೆಲವೊಂದಷ್ಟು ಸಂದರ್ಭದಲ್ಲಿ ನಾವು ಜಾತಕದಲ್ಲಿ ದೋಷ ಇಲ್ಲ ಅಥವಾ ವಾಮಾಚಾರ ಈ ರೀತಿ ವಾಮಾಚಾರ ಪ್ರಕ್ರಿಯೆಗಳಿಗೆ ಪರಿಹಾರ ಮಾಡಿಕೊಂಡ್ರು ನಮ್ಗೆ ಆಗ್ತಾ ಇಲ್ಲ ಹೇಳುವಂತಹ ಸಂದರ್ಭದಲ್ಲಿ ನಾವು ಈ ರೀತಿಯಾಗಿರ್ತಕ್ಕಂಥ ಯಾವುದೇ ರೀತಿಯಾಗಿರ್ತಕ್ಕಂಥ ದೋಷ ಇದೆಯೋ ಹೇಳುವಂಥದ್ದನ್ನು ಒಬ್ಬ ಅನುಭವಿಕವಾಗಿರ್ತಕ್ಕಂತಹ ವ್ಯಕ್ತಿಯಲ್ಲಿ ಹೋಗಿ ಅದನ್ನ ತಿಳಿದುಕೊಂಡಾಗ ಮಾತ್ರ ನಮ್ಗೆ ಆ ವಿಷಯಗಳು ಕೂಲಂಕುಷವಾಗಿ ತಿಳಿಯಲಿಕ್ಕೆ ಸಾಧ್ಯತೆ ಆಗ್ತದೆ ಹೊರತುಪಡಿಸಿ ಸಹಜವಾಗಿ ಹೋದಂತಹ ವಿಷಯದಲ್ಲಿ ಸಹಜವಾಗಿ ನೋಡುವಂತವರಲ್ಲಿ ಹೋದಾಗ ಅವರು ಇದು ವಾಮಾಚಾರವೇ ಹೇಳುವಂತಹ ವಿಷಯವನ್ನೇ ಹೇಳ್ತಾರೆ. ಯಾಕೆಂತಂದ್ರೆ ಅವರಿಗೆ ಅನುಭವಕ್ಕೆ ಬರ್ಲಿಕ್ಕೆ ಬಿಡೋದಿಲ್ಲ. ಇಲ್ಲಿ ಒಂದು ವ್ಯವಸ್ಥೆ ಯಾವ ರೀತಿಯಾಗಿರ್ತದೆ ಅಂತಂದ್ರೆ, ಸ್ಥೂಲ, ಸೂಕ್ಷ್ಮ, ಕಾರಣ, ಮಹಾಕಾರಣ, ದಿವ್ಯ ಹೇಳುವಂಥದ್ದು ನಾಲ್ಕು ರೀತಿಯಾಗಿ ದೇಹದ ವ್ಯವಸ್ಥೆಯನ್ನ ವಿಭಾಗವನ್ನು ಮಾಡ್ತಾರೆ.
ಇದನ್ನ ಮಾಡ್ತಾರೆ.
ಈ ವಿಭಾಗದ ಪ್ರಕಾರವಾಗಿ ಅದರ ಅನುಭವ ಹೇಳುವಂಥದ್ದು ಇವನಿಗೆ ಸಿದ್ಧಿ ಆಗುವಂಥದ್ದು. ಈ ವಿಭಾಗ ಯಾವ ರೀತಿಯಾಗಿ ಮಾಡ್ತಾರೆ, ಇದರ ಅನುಭವಗಳು ಯಾವ ರೀತಿ ಆಗ್ತದೆ ಮತ್ತು ಅದನ್ನ ಯಾವ ರೀತಿಯಾದಂತಹ ವ್ಯಕ್ತಿ ಅದನ್ನ ಗುರುತು ಹಿಡಿಲಿಕ್ಕೆ ಸಾಧ್ಯತೆ ಆಗ್ತದೆ ಹೇಳುವಂತಹ ವಿಷಯವನ್ನು ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಇವತ್ತಿನ ವಿಡಿಯೋದಲ್ಲಿ ಹೇಳಲಿಕ್ಕೆ ತುಂಬಾ ಉದ್ದವಾಗುವಂತಹದ್ದು, ಅದು ಅನುಭವಿಕವಾಗಿರ್ತಕ್ಕಂತಹ ಒಂದು ಕಥೆಯ ಮೂಲಕವಾಗಿ ನಿಮಗೆ ಸತ್ಯವಾಗಿರ್ತಕ್ಕಂತಹ ನೈಜ ಘಟನೆಯನ್ನು ಹೇಳಿ ಅದನ್ನು ಕೂಡ ನಿಮಗೆ ತಿಳಿಸುವಂತಹ ಒಂದು ಪ್ರಯತ್ನವನ್ನು ಮಾಡ್ತೇನೆ. ಇವತ್ತಿನ ವಿಷಯದಲ್ಲಿ ತುಂಬಾ ಉದ್ದವಾಗ್ತಾ ಹೋಗ್ಬಿಡ್ತದೆ ವಿಷಯ. ಹಾಗಾಗಿ ನಾವು ಸೂಕ್ಷ್ಮವಾಗಿ ವಾಮಾಚಾರ ಇದನ್ನ ತಿಳಿದುಕೊಳ್ಳುವಂತ ಹೋಗುವಂತ ಸಂದರ್ಭದಲ್ಲಿ ವಾಮಾಚಾರ ಹೌದೋ ಅಲ್ಲವೋ, ಅಥವಾ ಜಾತಕದ ವ್ಯವಸ್ಥೆ ಹೌದೋ, ಅಥವಾ ನಮ್ಮ ಜಾಗದಲ್ಲಿರ್ತಕ್ಕಂತಹ ದೋಷದಿಂದ ಆಗ್ತದೆ ಹೇಳುವಂಥದ್ದನ್ನ ನಾವು ತಿಳಿದುಕೊಂಡು ಪರಿಹಾರವನ್ನು ಮಾಡಿದಾಗ ಮಾತ್ರ ನಮಗೆ ಪೂರ್ಣ ಪ್ರಮಾಣದ ಪರಿಹಾರ ಸಿಕ್ಕಿ ಸುಖವಾಗಿರ್ತಕ್ಕಂತಹ ಜೀವನ ಅನುಭವಿಸ್ಲಿಕ್ಕೆ ಸಾಧ್ಯತೆ ಆಗ್ತದೆ ಹೊರತುಪಡಿಸಿ ಅದರ ವಿಷಯಗಳನ್ನು ತಿಳಿದುಕೊಳ್ಳದೆ ನಾವು ಪರಿಹಾರವನ್ನು ಮಾಡಿಕೊಂಡಾಗ ನಮಗೆ ಅದರಿಂದ ಯಾವುದೇ ರೀತಿಯಾಗಿರತಕ್ಕಂತಹ ಉಪಯೋಗವೂ ಕೂಡ ಆಗೋದಿಲ್ಲ. ಮುಂದಿನ ವಿಡಿಯೋದಲ್ಲಿ ನಾವು ಇದನ್ನ ತಿಳಿದುಕೊಂಡುವಂತಹ ರೀತಿ ಹೇಗೆ ಹೇಳುವಂತದ್ದನ್ನ ತಿಳಿಸ್ಕೊಳ್ಳುವಂತಹ ಪ್ರಯತ್ನವನ್ನು ಮಾಡ್ತೇನೆ. ಅಲ್ಲಿಯವರೆಗೂ ಕೂಡ ನಮಸ್ಕಾರ.